ಪಟ್ಟಣದ ಸ್ವಚ್ಛತೆಗೆ ಹೆಚ್ಚು ಪೌರ ಕಾರ್ಮಿಕರ ನೇಮಕಕ್ಕೆ ಆಡಳಿತ ಮಂಡಳಿ ಮತ್ತು ಮುಖ್ಯಾಧಿಕಾರಿಗಳು ಮುಂದಾಗಬೇಕು. ಇಲ್ಲದಿದ್ದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರ ಹೋರಾಟ. ಮಹೇಶ್ ಕಲಘಟಗಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸ್ವಚ್ಛತೆ ಎನ್ನುವುದು ಮರೀಚಿಕೆಯಾಗಿದೆ. ಕಳೆದ 2-3 ತಿಂಗಳು ಕಳೆದರೂ ಚರಂಡಿಗಳು ಸ್ವಚ್ಛತೆ ಕಾಣದೆ ಗಬ್ಬೆದ್ದು ನಾರುತ್ತಿವೆ. ಮಳೆ ಬಂದರೆ ಚರಂಡಿ ಮೂಲಕ ಹರಿದು ಹೋಗಬೇಕಾದ ನೀರು ಬಸ್ ನಿಲ್ದಾಣದ ಒಳಗೆ ಹೋಗುತ್ತದೆ. ಈ ಬಗ್ಗೆ ಸಾರ್ವಜನಿಕರು ಚರಂಡಿ ಸ್ವಚ್ಛತೆಗೊಳಿಸುವಂತೆ ಪುರಸಭೆ ಅಧಿಕಾರಿಗಳಿಗೆ ಒತ್ತಾಯಿಸಿ ಪತ್ರಿಕೆಯಲ್ಲಿ ವರದಿ ಪ್ರಕಟಿಸಿದ್ರೂ ಸಹ ಪುರಸಭೆ ಅಧಿಕಾರಿಗಳು ಸ್ವಚ್ಛತೆಗೆ ಮುಂದಾಗುತ್ತಿಲ್ಲ. ಇದರಿಂದ ಸಾರ್ವಜನಿಕರು ಪುರಸಭೆಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಪುರಸಭೆಯ ಮುಖ್ಯಾಧಿಕಾರಿಗಳು ಕೇಳಿದ್ರೆ ಪೌರ ಕಾರ್ಮಿಕರ ಕೊರತೆ ಇದೆ ಎಂದು ಹೇಳುತ್ತಾರೆ. ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತ ಇದ್ದು, ಆಡಳಿತ ಮಂಡಳಿಯವರು ಮತ್ತು ಮುಖ್ಯಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಿಸಿದ ಸಚಿವರ ಮೂಲಕ ಹೆಚ್ಚು ಪೌರಾಯುಕ್ತರ ನೇಮಕಾತಿಗೆ ಮುಂದಾಗಬೇಕು. ಪಟ್ಟಣದ ಸ್ವಚ್ಛತೆಗೆ ಮೊದಲು ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಲಕ್ಷ್ಮೇಶ್ವರ ತಾಲೂಕಾ ಘಟಕದ ಅಧ್ಯಕ್ಷ ಮಹೇಶ್ ಕಲಘಟಗಿ ಅವರು ಮುಖ್ಯಾಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಇವತ್ತು ಇದು ಮೇನ್ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಚರಂಡಿ. ಈ ಚರಂಡಿ ಬ್ಲಾಕ್ ಆಗಿ 2-3 ತಿಂಗಳಾತು. ಈ ದೊಡ್ಡ ಮಳೆಗಾಲ ಇರೋದ್ರಿಂದ ಈ ಚರಂಡಿ ನೀರೆಲ್ಲ ಹರಿದು ಒಳಗೆ ಬಸ್ ಸ್ಟ್ಯಾಂಡ್ ಒಳಗೆಲ್ಲ ನೀರು ಹೊಂಟೈತಿ. ಇದ್ರ ಬಗ್ಗೆ ಪುರಸಭೆಯವರು ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಪುರಸಭೆಯವರು ಏನಾದರೂ ಒಂದು ಈ ಥರ ಕ್ಲೀನಿಂಗು ನಿಮ್ಮದು ಭಾಳ ಕಳಪೆ ಮಟ್ಟದೊಳಗೈತೆ ಅಂತ ಹೇಳಿದ್ರೆ ಲೇಬರ್ ಕಡಿಮೆ ಅದಾರ ಅಂತ ಹೇಳ್ತಾರೆ. ಲೇಬರ್ ಕಡಿಮೆ ಅದಾರ ಅಂದ್ರೆ ಇವ್ರು ಹೋಗ್ಬೇಕು, DC ಅವ್ರ ಹತ್ರ ಹೋಗ್ಬೇಕು, ಇಲ್ಲ ರಾಜ್ಯ ಸರ್ಕಾರ ಇವ್ರದೇ ಸರ್ಕಾರ ಐತಿ, ಆಡಳಿತ ಮಂಡಳಿ ಇರೋರ್ದೇ ಸರ್ಕಾರ ಐತಿ, ಲೇಬರ್ನ ಹೆಚ್ಚಿಗೆ ಹಾಕೋಬೇಕು. ಅದು ಬಿಟ್ಟು ಬೇರೆ ಬೇರೆ ಅನುದಾನಕ್ಕೆಲ್ಲ ಆಸಕ್ತಿ ತೋರ್ಸೋದಾಕತಿ, ಕ್ಲೀನಿಂಗ್ ವಿಚಾರದಾಗ ಆಸಕ್ತಿ ತೋರ್ಸಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ರಿ. ಇದ್ರ ಬಗ್ಗೆ ನಾವು ಈ ಮುಂದಿನ ದಿನದೊಳಗೆ ಉಗ್ರವಾದ ಕ್ರಮ ಕೈಗೊಳ್ಬೇಕಾಕತಿ, ಉಗ್ರವಾದ ಹೋರಾಟ ಮಾಡ್ಬೇಕಾಕತಿ ಅಂತೆ ಈ ಮೂಲಕ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತೇವೆ.